ಶಿಶಿರನ ಕಾರು ಸಂಬಲ್ಪುರದ ಹೆಂಚಿನ ಮನೆಯ ಕಡೆಗೆ ಶರವೇಗದಲ್ಲಿ ಧಾವಿಸುತ್ತಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಶಿಶಿರ್ ಚಡಪಡಿಸುತ್ತಾ ಕುಳಿತಿದ್ದ. ಕಣ್ಣು ಟೆಲಿಫೋನಿನ ಮೇಲೆಯೇ ಸ್ಥಿರಗೊಂಡಿದ್ದವು. ಗಂಟೆ ಆಗಲೇ ಒಂಬತ್ತು ಹದಿನೈದು. ಶ್ರಾವಣಿಯ ಫೋನಿಲ್ಲ. ವಿಮಾನ ಬೆಂಗಳೂರು ತಲುಪಿದೆ. ಆದರೂ ಅವಳು ಫೋನ್ ಮಾಡ್ತಾ ಇಲ್ಲ. ಬೇರೆ ತೊಂದರೆ ಆಯ್ತಾ? ಏರ್ಪೋರ್ಟಿಗೆ ಮನೆಯವರು ಯಾರಾದರೂ ಬಂದಿದ್ದಾರಾ? ಅವರ ಎದುರಿಗೆ ಫೋನ್ ಮಾಡಲು ಆಗ್ತಾ ಇಲ್ವಾ? ಏನಾಗಿದೆ ಶ್ರಾವಣಿಗೆ? ಗಂಟೆ ಹತ್ತಾಯಿತು, ಹತ್ತೂವರೆ ಆಯಿತು. ಶಿಶಿರನ ಆಸೆ ಮಂಕಾಗತೊಡಗಿತು. ಕೈಯಲ್ಲಿ ಶ್ರಾವಣಿಯ ಪತ್ರ. ಪತ್ರವಲ್ಲ ಅದು, ನೋಬಡಿ ಸನ್ ಕಾದಂಬರಿಯ ಅದೇ ನೂರ ಹದಿನಾರನೆಯ ಪುಟ. ಶ್ರಾವಣಿ ತನ್ನೊಂದಿಗೆ ತನಗಿಂತ ಬುದ್ಧಿವಂತ ಗೇಮ್ ಆಡಿ ಗೆದ್ದು ಬಿಟ್ಲಾ? ಅವಳು ಮತ್ತೆ ತನ್ನನ್ನು ಮಾತನಾಡಿಸೋದೇ ಇಲ್ವಾ? ವಿಮಾನ ಹತ್ತೋ ತನಕ ಅವಳು ಆಡಿದುದೆಲ್ಲ ನಾಟಕವಾ? ತಾನಿನ್ನು ಬೆಟ್ ಗೆಲ್ಲುವ ಸಾಧ್ಯತೆಗಳೇ ಇಲ್ವಾ? ಹನ್ನೊಂದು ಗಂಟೆಯ ಹೊತ್ತಿಗೆ ಭಾರದ ನಿಟ್ಟುಸಿರು ಚೆಲ್ಲಿದ ಶಿಶಿರ್ ಇನ್ನು ಫೋನು ಬರಲಾರದು ಎಂದು ನಿರ್ಧರಿಸಿ ಮೇಲೆದ್ದ. ಆಗ ಮೊರೆಯಿತು ಯಂತ್ರ. ಶ್ರಾವಣಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಮನೆಯಿಂದಲೇ ಮಾತಾಡುತ್ತಿದ್ದಿರಬೇಕು. ಯಾರ್ಯಾರವೋ ದನಿಗಳು. ಅಲ್ಲಿ ಪರಿಸ್ಥಿತಿ ನಾರ್ಮಲ್ ಆಗಿ ಇದ್ದಂತಿರಲಿಲ್ಲ. ಏನಾಯ್ತು ಶ್ರಾವಣಿ ಅಂತ ಶಿಶಿರ್ ಕೇಳೋ ಮೊದಲೇ ಶ್ರಾವಣಿ ಮಾತನಾಡತೊಡಗಿದಳು. ತಕ್ಷಣ ಹೊರಡು ನೀನು, ಬೆಳಗ್ಗೆ ಸಿಗೋ ಫ್ಲೈಟ್ಗೆ ಹೊರಟ್ಬಿಡು. ಪ್ಲೀಸ್ ಶಿಶಿರ್, ಪ್ಲೀಸ್. ಇಲ್ಲಿ ಭಯಂಕರ ಪರಿಸ್ಥಿತಿ, ಅಪ್ಪನ ಕೊಲೆ ಆಗಿದೆ. ಯುನೋ, ಅದೊಂದು ಬ್ರೂಟಲ್ ಮರ್ಡರ್. ಭಗವಂತ! ಮತ್ತೆ ಬಿಕ್ಕತೊಡಗಿದಳು ಶ್ರಾವಣಿ. ಶಿಶಿರ್ ನಿಂತಲ್ಲೇ ಕಲ್ಲಾಗಿದ್ದ. ಆಮೇಲೆ ಶಿಶಿರ್ ನಿದ್ರೆ ಮಾಡಲಿಲ್ಲ. ಪರ್ಸನಲ್ ಆಫೀಸಿನ ಟೆಲಿಫೋನ್ ಮುಚ್ಚಿಟ್ಟು ಈಚೆಗೆ ಬಂದವನ ಮುಖದಲ್ಲಿ ನೆತ್ತರ ಹನಿಯೂ ಇರಲಿಲ್ಲ. ಶ್ರಾವಣಿಯ ತಂದೆಯ ಕೊಲೆ ಆಗೋದು ಅಂದ್ರೆ ಏನು? ಆಲದ ಮರದಂತಹ ಮನುಷ್ಯ, ಕೋಟ್ಯಾಂತರದ ವ್ಯವಹಾರ, ಇನ್ನೂ ಚಿಕ್ಕ ವಯಸ್ಸು, ತುಂಬಾ ಸ್ಫುರದ್ರೂಪಿ. ಶ್ರಾವಣಿಗೆ ಸೌಂದರ್ಯ ಇಬ್ಬರಿಂದಲೂ ಇಳಿದು ಬಂದಿದೆ. ತಂದೆಯ ಕಣ್ಣೇ ಕಣ್ಣು. ಆತ ಹಾಗೆ ವಿಪರೀತ ಕುಡಿತಕ್ಕೆ ಬೀಳದೆ ಹೋಗಿದ್ದಿದ್ರೆ ಆ ಕಣ್ಣು ತೇಜೋವಂತವಾಗೇ ಇರ್ತಾ ಇದ್ವು. ಆದರೆ ಸತ್ತೇ ಹೋದ್ನ, ಅದು ಕೊಲೆಯಾಗಿ? ಕೊಲೆಯಾಗುವಂಥದ್ದು ಏನಿತ್ತು? ಶ್ರಾವಣಿಗೆ ಅದೆಲ್ಲ ಗೊತ್ತಿರಬಹುದಾ? ಅಷ್ಟು ಚಿಕ್ಕ ಹುಡುಗಿ ಹೇಗೆ ಸಹಿಸಿಕೊಂಡಾಳ? ಅವಳಿಗೀಗ ತನ್ನ ಆಸರೆ ಬೇಕು, ಅವಳೇ ಕೋರುತ್ತಿದ್ದಾಳೆ. ಶ್ರಾವಣಿಯಂತಹ ಕಲ್ಲು ಧೈರ್ಯದ ಹುಡುಗಿ ಆ ಪರಿ ದುಃಖಿಸಿ ಅಳುತ್ತಿದ್ದಾಳೆ ಅಂದ್ರೆ.
ಬೆಟ್ ಗೆಲ್ಲುತ್ತೇನಾ? ತಕ್ಷಣ ಮನಸ್ಸು ಆಲೋಚಿಸಿದ ದಿಕ್ಕು ಗಮನಿಸಿದ ಶಿಶಿರ್. ಅವನ ಮೇಲೆ ಅವನಿಗೆ ಬೇಸರವಾಗಿತ್ತು. ಪಣ ಗೆಲ್ಲುವ ಕುರಿತು ಯೋಚಿಸಬಹುದಾದ ಸಂದರ್ಭವೂ ಇದಲ್ಲ. ಶ್ರಾವಣಿಗೆ ತನ್ನ ಆಸರೆ ಬೇಕು. ನಾನು ನಿಮ್ಮನ್ನ ಪ್ರೀತಿಸದೇ ಇದ್ದರೂ ನೀವು ಇಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತೀರಾ ಅಂತ ಅವಳು ತೋಳು ಹಿಡಿದು ಕೇಳಿದ್ದು ನೆನಪಾಯಿತು. ಅಮ್ಮನ ಬದುಕಿನಲ್ಲಿ ಅವಳು ತಂದಿದ್ದ ಬದಲಾವಣೆ ನೆನಪಾಯಿತು. ಒಬ್ಬ ಹುಡುಗಿಗೆ ತಾನು ಇಂತಹ ಆಪತ್ತಿನ ಗಳಿಗೆಯಲ್ಲಿ ಆಸರೆಯಾಗಿ ನಿಲ್ಲಲು ಇದಕ್ಕಿಂತ ಏನ್ ಕಾರಣ ಬೇಕು? ಬೆಳಗ್ಗೆ ಫ್ಲೈಟು ಎಷ್ಟೊತ್ತಿಗಿದೆ? ಟಿಕೆಟ್ ಸಿಕ್ಕೀತಾ? ಫ್ಲೈಟ್ಗೆ ಹೋಗುವಷ್ಟು ಹಣ? ಇದ್ದಕ್ಕಿದ್ದಂತೆ ಅವನಿಗೆ ಶ್ರಾವಣಿಯೇ ತಾನಿಲ್ಲಿಗೆ ಬಂದ ಹೊಸತರಲ್ಲಿ ಕಳಿಸಿದ ಏರ್ ಟಿಕೆಟ್ನ ನೆನಪಾಯಿತು. ಅದರ ಡೇಟು ಮುಗಿದಿಲ್ಲ. ಅವನು ಯಾವತ್ತಿಗೂ ಅದನ್ನ ಬಳಸಕೂಡದು ಎಂದುಕೊಂಡಿದ್ದ. ಆದರೆ ಆದರೆ ಇವತ್ತಿನ ಪರಿಸ್ಥಿತಿಯೇ ಬೇರೆ. ಲಘುಬಗೆಯಿಂದ ಮನೆಗೆ ಹೋದವನೇ ತನ್ನ ಟ್ರಂಕಿನ ಬಾಯಿ ಕಳಚಿ ಏರ್ ಟಿಕೆಟ್ ಇರಿಸಿದ್ದ ಲಕೋಟೆಗಾಗಿ ಕೈಯಿಟ್ಟ. ಅಲ್ಲಿ ಕಾದಿತ್ತು ಅಚ್ಚರಿ. ನನ್ನ ಪ್ರೀತಿಯ ಶಿಶಿರ್ ಚಂದರ್, ನಿನ್ನ ಜೊತೆಗೆ ಇದ್ದ ಇವಿಷ್ಟು ಗಂಟೆಗಳಲ್ಲಿ ನಿನ್ನ ಸಾಹಚರ್ಯದಲ್ಲಿ ನೀನೇನು ಅಂತ ಪೂರ್ತಿ ಅಲ್ಲದಿದ್ದರೂ ನಾನು ಕೃಪೆಯಿಟ್ಟು ಕಳಿಸಿದ ಏರ್ ಟಿಕೆಟ್ ಬಳಸಿಕೊಂಡು ಬೆಂಗಳೂರಿಗೆ ಬರುವಷ್ಟು ನಿರಭಿಮಾನಿಯಂತೂ ಖಂಡಿತ ಅಲ್ಲ ಅಂತ ನನಗೆ ಖಾತರಿಯಾಗಿದೆ. ಈ ಟಿಕೆಟ್ ವಾಪಸ್ ಒಯ್ಯುತ್ತಿದ್ದೇನೆ. ನಿನಗೆ ಬರಬೇಕು ಅನ್ಸಿದ್ರೆ, ಬರದೇ ಇರಲಿಕ್ಕೆ ಇನ್ನು ಸಾಧ್ಯವೇ ಇಲ್ಲ ಅನ್ಸಿದ್ರೆ, ಇಲ್ಲಿನ ಬದುಕು ನಿನ್ನನ್ನ ಅದು ಹೇಗೋ ಬೆಂಗಳೂರಿಗೆ ಎತ್ತಿಟ್ಟರೆ ನಿನಗೆ ವಿಮಾನದ ಹಂಗೇಕೆ ಶಿಶಿರ್? ನೀನು ಮನೋವೇಗದ ಮನುಷ್ಯ, ಹೇಗಾದರೂ ಸರಿ ನನ್ನನ್ನ ತಲುಪ್ಕೊಳ್ತೀಯ. ಆ ಘಳಿಗೆ ಬರಲಿ, ಬೇಗ ಬರಲಿ ಅಂತ ನಾನು ನಂಬುವ ಭಗವಂತನಲ್ಲಿ ಕೇಳ್ಕೊಳ್ತೀನಿ. Welcome to Bangalore. ಇಂತಿ ನಿನ್ನವಳ ಗೊತ್ತಿಲ್ಲ, ಶ್ರಾವಣಿ. ಏರ್ ಟಿಕೆಟ್ ಇರಿಸಿದ್ದ ಲಕೋಟೆಯಲ್ಲಿ ಶಿಶಿರನಿಗೆ ಸಿಕ್ಕಿದ್ದು ಅವಳ ಪುಟಾಣಿ ಪತ್ರ. ಇನ್ಯಾವುದಾದರೂ ಸಂದರ್ಭದಲ್ಲಿ ಆಗಿದ್ದಿದ್ರೆ ಪತ್ರ ಓದಿ ಮುದಗೊಳ್ಳುತ್ತಿದ್ದನೇನೋ. ಆದರೆ ನಾಳೆ ಬೆಳಗಿನ ಫ್ಲೈಟ್ಗೆ ಹೋಗುವ ದಾರಿ ಯಾವುದು ಅಂತ ಯೋಚನೆ ಶಿಶಿರ್ನನ್ನ ದಿಕ್ಕು ತಪ್ಪಿಸುತ್ತಿತ್ತು. ಗಂಟೆ ಆಗಲೇ ರಾತ್ರಿ ಹನ್ನೊಂದುವರೆ. ಅವನನ್ನ ಪ್ರಶಾಂತಿನಿ ಅರ್ಥವಾಗದ ಗೊಂದಲ ತುಂಬಿದ ಕಣ್ಣುಗಳಿಂದ ನೋಡುತ್ತಿರುವಾಗಲೇ ತಟಕ್ಕನೆ ಮೇಲೆದ್ದು ಚಪ್ಪಲಿ ಮೆಟ್ಟಿಕೊಂಡು ಮಹಾನದಿ ಕೋಲ್ಫೀಲ್ಡ್ಸ್ನ ಆವರಣದ ಹೊರಗಿದ್ದ ಟೆಲಿಫೋನ್ ಬೂತ್ನತ್ತ ಓಡಿದ. ನಂಬರು ಸ್ಮರಣೆಯಲ್ಲಿತ್ತು. ಸರಸರಣೆ ತಿರುವಿದವನು ಕೊಂಚ ಹೊತ್ತು ಉತ್ತರಕ್ಕಾಗಿ ಕಾಯುತ್ತಾ ನಿಂತ. ಅವನಿಗೆ ಗೊತ್ತಿತ್ತು ಇವತ್ತು ಉತ್ತರ ಬರಲಾರದು. ಆ ವ್ಯಕ್ತಿ ಮನೆಯಲ್ಲಿರಲಾರ. ಹೇಗೆ ಉಳಿದಾನು ಮನೆಯಲ್ಲಿ? ಅಲ್ಲಿ ಶ್ರಾವಣಿಯ ಮನೆಯಲ್ಲಿ ಅಗ್ನಿಕುಂಡ ಹೊತ್ತಿ ಉರಿಯುತ್ತಿರುವಾಗ ಈ ಮನುಷ್ಯ ನೆಮ್ಮದಿಯಾಗಿ ತನ್ನ ಮನೆಯಲ್ಲಿ ಕುಳಿತಿರಲು ಸಾಧ್ಯವೇ ಇಲ್ಲ. ಅದು ಗೊತ್ತಿದ್ದು ಶಿಶಿರ್ ಪ್ರಯತ್ನಿಸಿದ ಮತ್ತೆ ಮತ್ತೆ. ಇನ್ನೇನು ಕೊನೆಯ ರಿಂಗ್ ಮೊಳಗಿ ಲೈನು ಸ್ತಬ್ಧವಾಗಿ ಅವನು ರಿಸೀವರ್ ಕ್ರೆಡಲ್ನ ಮೇಲೆ ಇಟ್ಟುಬಿಡಬೇಕು. ಅತ್ತಲಿಂದ ದನಿ ಕೇಳಿಸಿತು. Hello, hello.
ಆಂಟಿ ಎಂಬ ಉದ್ಗಾರ ಬಾಯಿಂದ ಹೊರಟಿತಾದರೂ ಆಕೆಯೊಂದಿಗೆ ಏನು ಮಾತನಾಡಬೇಕೋ ತೋಚದೆ ಕೊಂಚ ಹೊತ್ತು ಸುಮ್ಮನೆ ಫೋನ್ ಹಿಡಿದುಕೊಂಡು ನಿಂತಿದ್ದವನು ಫೋನ್ ಕಟ್ ಮಾಡಿಬಿಟ್ಟ. ಈ ಹೊತ್ತಿನಲ್ಲಿ, ಅದು ಇಂತಹ ಸಂದರ್ಭದಲ್ಲಿ ಆಕೆ ಈ ಮನೆಯಲ್ಲಿ ಇದ್ದಾರೇಕೆ? ಶಿಶಿರ್ ಚಂದ್ರ ಭರಿಸಲಾಗದ ಗೊಂದಲಕ್ಕೆ ಬಿದ್ದಿದ್ದ. ಏಕೆಂದರೆ ಅವನ ಟೆಲಿಫೋನ್ ರಿಸೀವ್ ಮಾಡಿದ್ದು ಶ್ರಾವಣಿಯ ತಾಯಿ ಮೃಣಾಲಿನಿ. ಶಿಶಿರ್ ಮಾತಾಡ ಬಯಸಿದ್ದು ಗಿರಿ ಅಂಕಲ್ನೊಂದಿಗೆ. ಇಷ್ಟಕ್ಕೂ ಬೆಂಗಳೂರಿನಲ್ಲಿ ನಡೆದಿರೋದಾದರೂ ಏನು? ಗಂಟೆ ಹನ್ನೊಂದು ಮುಕ್ಕಾಲು. ಭುವನೇಶ್ವರದಿಂದ ಫ್ಲೈಟ್ ಹೊರಡಲು ಇನ್ನು ಹೆಚ್ಚೆಂದರೆ ಎಂಟು ತಾಸು ಬಾಕಿ ಇರಬಹುದು. ಅಷ್ಟು ಕೊಂಚ ಅವಧಿಯಲ್ಲಿ ಅಷ್ಟು ಮೊತ್ತದ ಹಣ ಹೊಂದಿಸೋದು ಹೇಗೆ? ಭುವನೇಶ್ವರಕ್ಕೆ ತಲುಪಿಕೊಳ್ಳೋದು ಹೇಗೆ? ಅದು ಈ ಅಪರಾತ್ರಿಯಲ್ಲಿ. ಫೋನ್ ಮಾಡೋಣವೆಂದರೆ ಒಡೆಯ ರಾಮ್ಕುಮಾರ್ ಚೇಚಾನಿಗೆ ಇದು ನಿದ್ರೆಯ ಹೊತ್ತು. ಜಗತ್ತಿನ ಎಲ್ಲ ಶ್ರೀಮಂತರಂತೆಯೇ ರಾಮ್ಕುಮಾರ್ ಚೇಚಾನಿ ಕೂಡ ಬೇಗ ಮಲಗುತ್ತಾನೆ, ಬೇಗ ಏಳುತ್ತಾನೆ. ಆತನನ್ನ ಈ ಅಪರಾತ್ರಿಯಲ್ಲಿ ಎಬ್ಬಿಸಿ ಹಣ ಕೇಳುವುದು ಆದೀತಾ? ಹೊರಗೆ ಟೆಲಿಫೋನ್ ಬೂತ್ನ ಹುಡುಗ ಚಳಿಯಲ್ಲಿ ನಡುಗುತ್ತಾ ನಿಂತಿದ್ದ. ಅವನಿಗೆ ಮನೆಗೆ ಹೋಗುವ ಅವಸರ. ಅವನ ಫೋನ್ ಬಿಲ್ ಚುಕ್ತಾ ಮಾಡಿ ದಿಕ್ಕು ಕಾಣದವನಂತೆ ಮನೆಯ ಕಡೆಗೆ ಹೊರಡೋದಕ್ಕೂ ಅವನ ಮನೆಯ ಅಂಗಳಕ್ಕೆ ಕಾರು ಬಂದು ನಿಲ್ಲೋದಕ್ಕೂ ಸರಿ ಹೋಯಿತು. ಚೇಚಾನಿಯ ಡ್ರೈವರ್ ಗೊಂದಲದಲ್ಲಿದ್ದ. ಅದ್ಯಾರೋ ಸತ್ತೋಗಿದಾರಂತೆ, ನೀವು ತಕ್ಷಣ ಬೆಂಗಳೂರಿಗೆ ಹೋಗ್ಬೇಕಂತೆ, ಒಡೆಯರ್ ಮನೆಗೆ ಫೋನ್ ಬಂದಿತ್ತಂತೆ, ಭುವನೇಶ್ವರದ ತನಕ ಬಿಟ್ಟು ಬಾ ಅಂದ್ರು. ವಿಮಾನದ ಟಿಕೆಟು ಏರ್ಪೋರ್ಟಿನ ಬಾಗಿಲಿಗೆ ಟ್ರಾವೆಲ್ ಏಜೆಂಟ್ ತಂದು ಕೊಡ್ತಾನಂತೆ. ಒಡಿಯಾ ಮಿಶ್ರಿತ ಹಿಂದಿಯಲ್ಲಿ ಬಡಬಡಿಸುತ್ತಿದ್ದ. ಬಾಗಿಲಲ್ಲಿ ನಿಂತ ಪ್ರಶಾಂತಿನಿಗೆ ಅರ್ಧ ಅರ್ಥವಾಗಿತ್ತು, ಇನ್ನರ್ಧ ಅಸ್ಪಷ್ಟ. ಯಾರೋ ಸತ್ತು ಹೋಗಿದ್ದಾರೆ ಎಂಬ ಮಾತು ಮಾತ್ರ ಸ್ಫುಟವಾಗಿ ಕೇಳಿಸಿತ್ತು. ನೀನು ಕಾರ್ನಲ್ಲಿ ಕೂತಿರು, ಬಂದೆ ಅಂದವನೇ ಮನೆ ಹೊಕ್ಕ ಶಿಶಿರ್ ಕೈಗೆ ಸಿಕ್ಕ ಎರಡು ಜೊತೆ ಬಟ್ಟೆ, ಟವಲ್ಲು, ಬ್ರಷ್ಷು ಮುಂತಾದವುಗಳನ್ನ ಬ್ಯಾಗ್ ಒಂದಕ್ಕೆ ತುಂಬಿಕೊಂಡ. ಇನ್ನೂ ದಿಗ್ಭ್ರಮೆಯಲ್ಲೇ ನಿಂತಿದ್ದ ಪ್ರಶಾಂತಿನಿಯ ಕೈಗೆ ಐದು ನೂರು ರೂಪಾಯಿಯ ನೋಟುಗಳನ್ನ ಎಣಿಸಿ ತಾನು ಹಿಂತಿರುಗುವ ತನಕ ಬೇಕಾಗುವ ಖರ್ಚಿಗೆ ಇಟ್ಟುಕೋ ಎಂಬ ಭಾವದಲ್ಲಿ ಕೊಡಮಾಡಿದ. ಆಕೆ ಏನೂ ಕೇಳಲಿಲ್ಲ. ತೀರಾ ಹೊರಡುವಾಗ ಅವನೇ ಹೇಳ್ದ, ಶ್ರಾವಣಿ ತೊಂದರೆಯಲ್ಲಿದ್ದಾಳೆ, ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಏನಾದರೂ ಬೇಕಾದ್ರೆ ಪರ್ಸನಲ್ ಆಫೀಸ್ನಲ್ಲಿ ಕೇಳು, ಜವಾನನಿಗೆ ಹೇಳ್ಕಳಿಸು ಅಂದವನೇ ಅವಳ ಉತ್ತರಕ್ಕೂ ಕಾಯದೆ ಕಾರಿನ ಕಡೆಗೆ ನಡೆದ. ಪ್ರಶಾಂತಿನಿಯ ತಾಯಿಗರುಳು ಮಡತೆ ಬಿದ್ದಂತಾಯಿತು. ಅದೇಕೋ ಬಲಗಣ್ಣು ಪಟಪಟನೆ ಬಡಿದುಕೊಂಡಿತು. ಹಿತ್ತಿಲ ಬಳಿ ಪ್ಯಾಸೇಜಿನಲ್ಲಿ ಆ ತನಕ ತೆಪ್ಪಗೆ ಮಲಗಿದ್ದ ಗೋಮತಿ ನಿದ್ರೆಯಲ್ಲೇ ಎದ್ದು ಕುಳಿತು, ನಾನು ಬರ್ತೀನಿ ಎಂದು ನಸುಗತೊಡಗಿದಳು. ಇದೇಕೋ ಒಳ್ಳೆಯದಾಗಲಿಲ್ಲ ತನಗೆ ತಾನೇ ಎಂಬಂತೆ ಹೇಳಿಕೊಂಡಳು ಪ್ರಶಾಂತಿನಿ. ಕಾರಿನ ಬೆನ್ನ ತುದಿಯ ಕೆಂಪು ದೀಪ ಕತ್ತಲಲ್ಲಿ ಕರಗಿ ಹೋಯಿತು.
ಸನ್ನಿವೇಶ ಬದಲಾಗ್ತಾ ಇದೆ. ನಗರಕ್ಕೆ ಹಿಂತಿರುಗಿದ ಸರಗಳ್ಳನಿಂದ ಕೊಲೆ. ಪತ್ರಿಕೆಗಳ ಎಲ್ಲ ಮೊದಲ ಪುಟಗಳು ರೆಟ್ಟೆ ಗಾತ್ರದ ಅಕ್ಷರಗಳಲ್ಲಿ ಸುದ್ದಿ ಪ್ರಕಟಿಸಿದ್ದವು. ಜೊತೆಗೆ ಶಿಶಿರಚಂದ್ರನ ಫೋಟೋ. ಹಾರ್ಡಿ ಜೇಮ್ಸ್ ಕಾಲೇಜು ಕಲ್ಲು ನುಗ್ಗಿದ ಜೇನುಗೂಡಿನಂತಾಗಿತ್ತು. ಸರ ಕಳೆದುಕೊಂಡು ಅದನ್ನ ಮತ್ತೆ ವಾಪಸ್ಸು ಪಡೆದುಕೊಂಡ ಹೆಣ್ಣು ಮಗಳೊಬ್ಬಾಕೆ ಮಾತ್ರ ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡಿ, ನಿಜಕ್ಕೂ ಆ ಹುಡುಗ ಕೊಲೆ ಮಾಡಿದಾನ, ನಾನು ಅವನನ್ನು ಕಾಣಬೇಕು ಅಂದಿದ್ದಳು. ಕಾಣಲು ಶಿಶಿರ್ಚಂದ್ರನೇ ಸಿದ್ಧನಿರಲಿಲ್ಲ. ಫಾದರ್ ದೈವ ಸಹಾಯಂ ಕೂಡ ಜೈಲಿನ ಬಾಗಿಲಿಗೆ ಬಂದು ವಾಪಸ್ ಹೋಗಿದ್ದರು. ಹಾರ್ಡಿ ಜೇಮ್ಸ್ ಕಾಲೇಜಿನ ಪ್ರಿನ್ಸಿಪಲ್ ಬಂದಿದ್ದರು. ನಿಖಿಲ್ ಮತ್ತು ಚಿರಂತ್ ಬಂದಿದ್ದರು. ಟ್ಯಾನರಿ ರೋಡ್ನ ಆ ತುದಿಯಿಂದ ಲಕ್ಷ್ಮೀ ದೇವಮ್ಮ ಬಂದಿದ್ದಳು. ಬಾರದೆ ಇದ್ದವರೆಂದರೆ ವಳ್ಳಿ ಮತ್ತು ಶ್ರಾವಣಿ ಇಬ್ಬರೇ. ಶಿಶಿರ್ ಮಾತ್ರ ಯಾರನ್ನೂ ಭೇಟಿಯಾಗಲು ಒಪ್ಪಿರಲಿಲ್ಲ. ಬೇಕೆನ್ನಿಸಿದರೆ ಮುಂದೆಂದಾದರೂ ತಾನಾಗೆ ಹೇಳಿ ಕಳಿಸುವುದಾಗಿ ಜೈಲು ಸಿಬ್ಬಂದಿಯ ಮೂಲಕ ಹೇಳಿಸಿದ್ದ. ಅವನನ್ನ ಬಂಧಿಸಿ ಜೈಲಿಗೆ ಕಳಿಸಿದ ಇನ್ಸ್ಪೆಕ್ಟರ್ ವಿಶ್ವಂಗೆ ಮಾತ್ರ ಶಿಶಿರ್ ಕುಳಿತಿದ್ದ ಸೆಲ್ಲಿನ ತನಕ ಪ್ರವೇಶವಿತ್ತು. ಖಾಕಿ ದಿರಿಸು ಬಿಚ್ಚಿಟ್ಟು ಮಫ್ತಿಯಲ್ಲಿ ಬಂದು ಸೆಲ್ನ ಬಾಗಿಲಲ್ಲಿ ನಿಂತ ವಿಶ್ವಂ ಒಂದು ಸಲ ಶಿಶಿರ್ನನ್ನೇ ದಿಟ್ಟಿಸಿದ. ಅವನು ಕುಳಿತ ಭಂಗಿಯಲ್ಲಾಗಲಿ, ಶೂನ್ಯವನ್ನ ದಿಟ್ಟಿಸುತ್ತಿದ್ದ ಅವನ ಮೃದುವಾದ ಕಣ್ಣುಗಳಲ್ಲಾಗಲಿ ಕೊಲೆಗಾರನಿದ್ದಾನೆ ಅನ್ನಿಸಲಿಲ್ಲ. ವಿಶ್ವಂನವು ಪಳಗಿದ ಪೊಲೀಸ್ ಕಣ್ಣುಗಳು. ಬಾಗಿಲಲ್ಲಿ ಅವನ ನೆರಳು ಕಂಡ ಶಿಶಿರ್ ತಾನೇ ಎದ್ದು ಸರಳಿನ ಬಳಿಗೆ ಬಂದು ನಿಂತ. ಈಗ ಇನ್ಸ್ಪೆಕ್ಟರ್ ಆಗಿ ಕೇಳ್ತಾ ಇಲ್ಲ, ವಿನಾಕಾರಣ ನಿನ್ನ ಮೇಲೆ ಬೆಳೆದಿರೋ ಪ್ರೀತಿಯಿಂದಾಗಿ ಕೇಳ್ತಾ ಇದ್ದೀನಿ. ನಿಜ ಹೇಳು, ಈ ಕೊಲೆಯನ್ನ ಯಾಕೆ ಒಪ್ಕೊಂಡೆ? ವಿಶ್ವಂ ತನ್ನ ದನಿಯನ್ನ ಆದಷ್ಟು ಮೃದುವಾಗಿರಿಸಿಕೊಂಡು ಮಾತನಾಡ್ತಾ ಇದ್ದ. ಶಿಶಿರ್ ಮಾತನಾಡಲಿಲ್ಲ. ಅವನನ್ನ ಮಾತಾಡಲೇಬೇಕು ಅಂತ ಒತ್ತಾಯಿಸಲು ಇದು ಪೊಲೀಸ್ ಠಾಣೆಯಲ್ಲ. ಠಾಣೆಯಲ್ಲಿ ಶಿಶಿರ್ ಮುಕ್ಕಾಲು ಗಂಟೆಗಿಂತ ಒಂದೇ ಒಂದು ನಿಮಿಷವೂ ಜಾಸ್ತಿ ಇರಲಿಲ್ಲ. ಅವನನ್ನ ವಿಶ್ವಂಗಿಂತ ಹಿರಿಯನಾದ ಒಬ್ಬ ಡಿವೈಎಸ್ಪಿ ಬಂಧಿಸಿ ತಂದಿದ್ದ. ತಂದ ಮರುಕ್ಷಣ ಶಿಶಿರನ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿತ್ತು. ಹಿಂದೆ ಸರಗಳ್ಳತನ ಮಾಡಿ ಅದೆಲ್ಲ ಒಡವೆಗಳನ್ನು ಹಿಂತಿರುಗಿಸಿದ್ದು ತಾನೇ ಎಂಬ ಸಂಗತಿಯೊಂದಿಗೆ ಶಿಶಿರನ ಹೇಳಿಕೆ ಆರಂಭಗೊಂಡಿತ್ತು. ದೊಡ್ಡದೊಂದು ಪಾತಕಕ್ಕೆ ಸರಗಳ್ಳತನದ ಮುನ್ನುಡಿ. ಯಾರ ಕೈಗೂ ಸಿಗದೆ ತಪ್ಪಿಸಿಕೊಳ್ಳಲು ತನ್ನಿಂದ ಸಾಧ್ಯವಾಗುತ್ತದಾ? ಅದನ್ನ ಪರೀಕ್ಷೆ ಮಾಡಲಿಕ್ಕೆಂದೇ ಸರ ಕದ್ದೆ, ತಪ್ಪಿಸಿಕೊಂಡೆ, ಒರಿಸ್ಸಾಗೆ ಓಡಿ ಹೋದೆ, ಹಿಂತಿರುಗಿದವನೇ ಕೊಲೆ ಮಾಡಿದೆ. ಅವಕಾಶವಿದ್ದಿದ್ದರೆ ಖಂಡಿತ ತಪ್ಪಿಸಿಕೊಳ್ತಾ ಇದ್ದೆ. ಬೆನ್ನತ್ತಿ ಬಂದ ಡಿವೈಎಸ್ಪಿ ಬಂಧಿಸಿದರು. ನನಗೆ ತಂದೆ ಇಲ್ಲ, ಅಸಲು ತಂದೆ ಯಾರೆಂಬುದೇ ಗೊತ್ತಿಲ್ಲ. ತಾಯಿ ಟ್ಯಾನರಿ ರೋಡ್ ಶಾಂತಮ್ಮ, ವೃತ್ತಿಯಿಂದ ವೇಶ್ಯೆ.
ಇಂತಹ ಹಿನ್ನೆಲೆ ಇರುವ ಯುವಕ ಕೊಲೆ ಅಲ್ಲದೆ ಇನ್ನೇನು ಮಾಡಿಯಾನು? ಹಾಗಂತ ಪತ್ರಿಕೆಗಳು ಸಂಪಾದಕೀಯ ಬರೆದವು. ಮುಕ್ಕಾಲು ಬೆಂಗಳೂರು ನಂಬಿತು. ಇನ್ಸ್ಪೆಕ್ಟರ್ ವಿಶ್ವಂ ನಂಬಿರಲಿಲ್ಲ. ಕೂರಿಸಿಕೊಂಡು ಪ್ರಶ್ನಿಸೋಣವೆಂದರೆ ಡಿವೈಎಸ್ಪಿ ನಂಜಪ್ಪ ಅದಕ್ಕೆ ಅವಕಾಶವನ್ನೇ ಕೊಡಲಿಲ್ಲ. ಕೊಲೆಗೆ ಬಳಸಿದ ರಿವಾಲ್ವರ್ ಸಿಕ್ಕಿತ್ತು. ಅದರ ಮೇಲೆ ಶಿಶಿರನ ಬೆರಳಚ್ಚು ಸಿಕ್ಕಿದ್ದವು. ರಿವಾಲ್ವರನ್ನ ಒಯ್ದು ತನ್ನ ಟ್ಯಾನರಿ ರೋಡಿನ ಮನೆಯ ಟ್ರಂಕಿನಲ್ಲಿ ಅಡಗಿಸಿಟ್ಟಿದ್ದ. ಅವನು ಸರಗಳ್ಳತನ ಮಾಡಿದ್ದನ್ನ ಅವನೇ ಒಪ್ಪಿಕೊಂಡಿದ್ದ. ಒಡವೆ ಹಿಂತಿರುಗಿಸಿದ ಪ್ರತಿ ಮನೆಯ ವಿಳಾಸವನ್ನು, ವಿಧಾನವನ್ನು ತಾನೇ ವಿವರಿಸಿದ್ದ. ಕಾನೂನಿನ ದೃಷ್ಟಿಯಲ್ಲಿ ಅಲ್ಲಿಯ ತನಕ ಎಲ್ಲ ಸರಿಯಿತ್ತು. ಆದರೆ ಆದರೆ ಕೊಲೆಗೆ ಶಿಶಿರ್ ನೀಡಿದ ಕಾರಣ ಮಾತ್ರ ವಿಲಕ್ಷಣ. ತನ್ನನ್ನು ತನ್ನ ತಾಯಿಯನ್ನು ಊರು ಬಿಡುವಂತೆ ಬೆದರಿಸಿದ್ದರಿಂದಲೇ ಶ್ರಾವಣಿಯ ತಂದೆಯ ಮೇಲೆ ತನಗೆ ದ್ವೇಷವಿತ್ತು ಅಂದಿದ್ದ. ಆತನಿಂದಾಗಿಯೇ ತಾನು ಒರಿಸ್ಸಾಕ್ಕೆ ಓಡಿ ಹೋಗಬೇಕಾಯಿತು ಅಂದಿದ್ದ. ತಾನು ಓಡಿ ಹೋದ ನಂತರ ನನ್ನ ತಾಯಿ ಅದೆಲ್ಲಿಗೆ ಹೋದಳೋ ಗೊತ್ತಿಲ್ಲವೆಂದಿದ್ದ. ಇಷ್ಟಾಗಿ ತನ್ನ ಹಾಗೂ ತನ್ನ ತಾಯಿಯ ಮೇಲೆ ಶ್ರಾವಣಿಯ ತಂದೆಗೆ ಇದ್ದ ದ್ವೇಷವಾದರೂ ಏನು ಅಂತ ಕೇಳಿದುದಕ್ಕೆ ಅದು ತನಗೂ ಖಚಿತವಾಗಿ ಗೊತ್ತಿಲ್ಲ ಅಂದಿದ್ದ. ಅದಕ್ಕಿಂತ ಹೆಚ್ಚು ಅವನನ್ನ ಪ್ರಶ್ನಿಸಲು ಸಾಧ್ಯವೇ ಇರಲಿಲ್ಲ. ಕರೆತಂದ ಡಿವೈಎಸ್ಪಿ ನಂಜಪ್ಪ ಕೆಲವೇ ನಿಮಿಷಗಳ ಒಳಗಾಗಿ ಶಿಶಿರ್ನನ್ನ ಮ್ಯಾಜಿಸ್ಟ್ರೇಟರ ಮುಂದೆ ಹಾಜರುಪಡಿಸಿ ತಾನೇ ಬಂದು ಜೈಲಿನ ತನಕ ಅವನನ್ನ ಬಿಟ್ಟು ಹೋಗಿದ್ದ. ವಿಶ್ವಂ ಯಾಮಾರುವ ಮನುಷ್ಯನಲ್ಲ. ಡಿವೈಎಸ್ಪಿ ನಂಜಪ್ಪನವರೊಂದಿಗೆ ಶಿಶಿರ್ ಚಂದ್ರ ಠಾಣೆಯೊಳಕ್ಕೆ ಕಾಲಿಟ್ಟ ಘಳಿಗೆಯಿಂದಲೇ ಆತನ ಅನುಮಾನ ಜಾಗೃತವಾಗಿತ್ತು. ಬೆಂಗಳೂರಿನಲ್ಲಿ ಯಾವ ಮರ್ಡರ್ ಕೇಸು ಇಷ್ಟು ವಿಲಕ್ಷಣವಾಗಿ, ಇಷ್ಟು ಆತುರ ಆತುರವಾಗಿ ಬಗೆಹರಿದು ಕೊಲೆಗಾರನನ್ನ ಜೈಲಿಗೆ ತಲುಪಿಸಿಲ್ಲವೆಂಬುದು ವಿಶ್ವಂನ ಅನುಭವಕ್ಕೆ ಗೊತ್ತಿತ್ತು. ಹಾಗಂತಲೇ ಅವನು ಶಿಶಿರ್ನನ್ನ ಹುಡುಕಿಕೊಂಡು ಬಂದಿದ್ದ. ಆದರೆ ಶಿಶಿರ್ ಮಾತನಾಡ್ತಾ ಇಲ್ಲ. ನೀನು ಮಾತಾಡದೆ ಇದ್ರೂ ವಿಷಯ ಏನು ಅಂತ ಹೊರಗೆ ತೆಗಿತೀನಿ ಶಿಶಿರ್. ನಿನಗೆ ಶ್ರಾವಣಿ ಕ್ಲಾಸ್ಮೇಟು ಅಂತ ನನಗೆ ಗೊತ್ತು. Let me try ಅಂದವನೇ ಬೂಟು ಕಟಕಟಿಸುತ್ತಾ ಹೊರಟು ಹೋದ. ಶಿಶಿರನ ಸೆಲ್ನಲ್ಲಿ ಉಳಿದಿದ್ದು ಶಿಶಿರ್ ಮತ್ತು ಮೌನ. ಸನ್ನಿವೇಶ ಬದಲಾಗ್ತಾ ಇದೆ. ಅದೇ ಮೌನ ಗಿರಿಬಾಬುವಿನ ಮನೆಯಲ್ಲೂ ಆವರಿಸಿಕೊಂಡಿತ್ತು. ಸೋಫಾದ ಮೇಲೆ ಕುಸಿದಂತೆ ಕುಳಿತಿದ್ದ ಮೃಣಾಲಿನಿ ಒಂದೇ ಒಂದು ಗುಕ್ಕು ನೀರು ಕುಡಿದಿರಲಿಲ್ಲ. ಆಕೆಯ ಕಣ್ಣು ಶೂನ್ಯದಲ್ಲಿ ಸಿಕ್ಕಿಕೊಂಡಂತಿದ್ದವು. ದುಃಖವನ್ನು ಮೀರಿದಂತಹ ವೇದನೆಯೊಂದು ಅವಳನ್ನ ಆವರಿಸಿಕೊಂಡಿತ್ತು. ಅವಳು ಆ ಕ್ಷಣದ ತನಕ ದನಿ ಬಿಚ್ಚಿ ಅತ್ತಿರಲಿಲ್ಲ. ಪದೇ ಪದೇ ನಿರಂತರವಾಗಿ ರಿಂಗ್ ಆಗ್ತಾ ಇದ್ದ ಟೆಲಿಫೋನನ್ನ ಅದರ ಮೊರೆತ ಭರಿಸಲಾಗದೆ ಎತ್ತಿಕೊಂಡು ಹಲೋ ಅಂದದ್ ಬಿಟ್ರೆ ಆಕೆ ಒಂದೇ ಒಂದು ಮಾತಾಡಿರಲಿಲ್ಲ. ಅತ್ತ ಕಡೆಯಿಂದ ಫೋನ್ ಮಾಡಿದ ಅದ್ಯಾರೋ ಹುಡುಗ ಸುಮ್ಮನೆ ಆಂಟಿ ಎಂದು ಉದ್ಗರಿಸಿ ಸ್ತಬ್ಧನಾಗಿ ಹೋದ. ಏನೂ ಮಾತಾಡದೆ ಕೊಂಚ ಹೊತ್ತಿನ ನಂತರ ಫೋನ್ ಇಟ್ಬಿಟ್ಟಿದ್ದ.
ಭರಿಸಲಾಗದಂತಹ ಮಾನಸಿಕ ಘಾತದಲ್ಲಿದ್ದ ಮೃಣಾಲಿನಿಗೆ ತಾನೂ ಹಾಗೆ ಫೋನ್ ಎತ್ತಿಕೊಳ್ಳಬಾರದಿತ್ತು ಎಂಬುದು ಕೂಡ ಪರಿವೆಗೆ ಬಂದಿರಲಿಲ್ಲ. ಆಕೆಯ ಕಣ್ಣಲ್ಲಿ ಗಂಡನದೇ ಚಿತ್ರವಿತ್ತು. ಬದುಕುವ ಚಾನ್ಸೇ ಇರಲಿಲ್ಲ. ಅನಾಮತ್ತು ಐದು ಗುಂಡು. ಈ ಕೊಲೆಯ ಹಿಂದೆ ಇರುವ ಆರೋಪಿಯಾದರೂ ಯಾರು? ಶಿಶಿರ್ ನಿಜವಾಗಿಯೂ ಕೊಲೆ ಮಾಡಿದ್ದನ ಅಥವಾ ಮಾಡಿಸಿದ್ದಾನ? ಕೇಳೋಣ.